ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಮ್ಮವರ ಇವೆಲ್ಲ ನಮ್ಮ ಅಂತ ಹೇಳ್ತಿದ್ರು. ಇವತ್ತ ದಿನಮಾನ ಬಂದಂಗ ಇದೊಂದು ಬಹಳ ದೊಡ್ಡದಾದಂಥ ಸಮಾಜ. ವೀರಶೈವ ಲಿಂಗಾಯತ ಅಂತಾರೋ ಲಿಂಗಾಯತ ಅಂತಾರೋ 20 ಭಾರತ ನಾವು ಮಾತಾಡಕ್ ಹೋದ ರಾಜಕೀಯ ಬಗ್ಗೆ. ಇವತ್ತು ಇಡೀ ಬಸವಣ್ಣನವರು ಹುಟ್ಟಾಕಿದಂಥ ಸಮಾಜ ಇಡೀ KARNATAKAದ ಅತ್ಯಂತ ಶ್ರೇಷ್ಠವಾದಂಥ ಒಂದು ಸಮಾಜ. ಸಮಾಜ ಬಂಧುಗಳು ಎಲ್ಲ ರೀತಿಯಿಂದ ದಾನ ಧರ್ಮ ವಿದ್ಯಾದಾನ ಮತ್ತೊಂದು ಮಾಡ್ತಾರೆ, ವಿದ್ಯಾದಾನ ಅನ್ನದಾನ. ಈ ನಮ್ಮ KARNATAKAದಲ್ಲಿ ಈ ಮಠಮಾನ್ಯಗಳು ಇರ್ದಿದ್ರೆ ನನ್ನ ಹಿಡ್ಕೊಂಡು ಎಷ್ಟೋ ಜನ ಅನ್ಎಜುಕೇಟೆಡ್ ಆಗ್ತಿದ್ರು. ಇವತ್ತು ಸಿದ್ಧಗಂಗಾ ಮಠ ಇರ್ಬೋದು, ನಮ್ಮ ಗದಗಿನ ಮಠ ಇರ್ಬೋದು, ಮೃತ್ಯುಂಜಯ ಮಠ ಧಾರವಾಡ ಇರ್ಬೋದು, ಅಲ್ಲೆಲ್ಲ ಕಲಿತಂಥ ಮಕ್ಕಳು ಇವತ್ತ ದೇಶ ವಿದೇಶದಲ್ಲಿ ಕೆಲಸವನ್ನು ಮಾಡ್ತಾರೆ. ಈ ನಮ್ಮ KARNATAKAದಲ್ಲಿ ಈ ಮಠಮಾನ್ಯಗಳು ಏನಾದರೂ ಇರ್ದಿದ್ರೆ ಪರಿಸ್ಥಿತಿ ಬಹಳ ಗಂಭೀರವಾಗ್ತೈತಿ ಸಮಾಜದಲ್ಲಿ. ಆ ಹಿನ್ನೆಲೆಯಲ್ಲಿ ಎಲ್ಲ ಮಠಾಧೀಶರು, ರಾಜ್ಯದಲ್ಲಿರುವಂಥ ಎಲ್ಲ ಮಠಾಧೀಶರು ಅನ್ನದಾಸೋಹ ಕೂಡ ಅಕ್ಷರದಾಸೋಹವನ್ನು ಮಾಡಿ ಇವತ್ತು ನಮ್ಮನ್ನೆಲ್ಲ ಏನ್ ಮಾಡಿ ಶಿಕ್ಷಣವನ್ನು ಪಡೆಯೋಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲ ಮಠಾಧೀಶರು ಸಹಿತ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಒಂದು ನನ್ನ ವಿಚಾರ, ನೀವೇನಾರು ಅನ್ಕೊಳ್ರಿ, ಇವತ್ತ ಈ ಸಮಾಜದಲ್ಲಿ ಬೇರೆ ಬೇರೆ ರೀತಿಯ ಕೆಲವು ಸರ್ಕಾರ ಹುನ್ನಾರ ಮಾಡಿದ್ರು, 2B 3B ಅಂತ ಎಲ್ಲ ಕೊಟ್ಟು ಇಲ್ಲಿ ಈ ದೊಡ್ಡದಾದಂಥ ಸಮಾಜವನ್ನ ಭಾಗವನ್ನು ಮಾಡಕ್ಕೆ ಹೊಂಟರು. ಎಷ್ಟೋ ಅದರಿಂದ ಬಲಿಯಾಗಿದೆ. ಇವತ್ತ ಒಂದಾನೊಂದು ಕಾಲ ನಿಜಲಿಂಗಪ್ಪರ ಕಾಲಕ್ಕೆ, ಅವಾಗಿನ ಕಾಲಕ್ಕೆ ಶಾಸನಸಭೆಯಲ್ಲಿ ವಿಧಾನಸಭೆಯಲ್ಲಿ 103 ಜನ ಲಿಂಗಾಯತ ಇದ್ದರು. 103 ಜನ ಲಿಂಗಾಯತ ಅಂದ್ರ ಅವಾಗ ಹಿಂಗೆಲ್ಲ ಒಳಪಂಗಡ ಇರಲಿಲ್ಲ, ಎಲ್ಲರೂ ಒಂದೇ ಅನ್ನುವಂಥ ಭಾವನೆಯಿಂದ ಮಾಡಿದ್ರು. ಇವತ್ತ ಆ ಒಳಪಂಗಡದಿಂದ ಏನೇನಾಗಿದೆ ನಮ್ಮ ಪರಿಸ್ಥಿತಿ ಎಷ್ಟೆಷ್ಟು ಗಂಭೀರ ಆಗಿದೆ ಅಂದ್ರೆ ಹೇಳಬಾರ್ದು. ವಿದ್ಯಾರ್ಥಿಗಳು ಅನೇಕ ಜನ ನಮ್ಮ ಕಡೆ ಬಂದಾಗ, ಹೆಣ್ಣು ಮಕ್ಕಳ ನಮ್ಮ ಕಡೆ ಬಂದಾಗ, ಶಾಲೆಯನ್ನು ಕಾಲೇಜನ್ನು ಕಲೀಲಾರಂಥ ಪರಿಸ್ಥಿತಿ ನಿರ್ಮಾಣವಾದಾಗ ಒಂದು ಸಮಾಜ ಅನ್ನುವಂಥದ್ದು ಇರಲಿಲ್ಲ. ಒಂದು ಸಮಾಜ ಅನ್ನುವಂಥದ್ದು ಇವತ್ತಿಲ್ಲ. ಹೀಗೆ ಆಗಬಾರ್ದು ಅನ್ನುವಂಥದ್ದು ಮಾದೇವಪ್ಪರ ಹೇಳಿದ್ರು, ನಾವೆಲ್ಲರನ್ನು ಕರೆದೆವು. ಅವರೆಲ್ಲರೂ ಯಾರು? ಅವರು ನಮ್ಮವರು. ಅವ್ರನ್ನ ಯಾಕೆ ನೀವು ಬೇರೆ ಮಾಡ್ತೀರಿ? ಎಲ್ಲರೂ ನಮ್ಮವರು. ಆ ಜನ ಈ ಜನ ದಯಮಾಡಿ ಹೇಳ್ಬಾರ್ದು, ಎಲ್ಲರೂ ನಮ್ಮವರು. ಈ ಬಸವಣ್ಣನವರ ತತ್ವವನ್ನು ಯಾರ್ಯಾರ ಜೀವನದಲ್ಲಿ ಅಳವಡಿಸಿಕೊಂಡಾರ ಅವರೆಲ್ಲರೂ ಒಂದೇ ವೇದಿಕೆ ಮೇಲೆ ಒಂದೇ ಸಮಾಜದ ಭಾವನೆಯನ್ನು ಇಟ್ಕೊಳ್ಬೇಕು. ಈ ಒಳಗಿನ ಏನೈತಲ್ಲ ಇದು ಈ ಒಳಜಾತಿಗಳ ಬೆಳೆಸೋದು ಅಥವಾ ಒಳಜಾತಿಗಳಿರುವಂತಹ ತಾರತಮ್ಯ, ಇನ್ನೊಬ್ಬರ ಒಬ್ಬರ ಮೇಲೆ ಇನ್ನೊಬ್ಬರು ದೋಷಾರೋಪಣೆ ಮಾಡೋದು, ಇವೆಲ್ಲ ಕಡಿಮೆ ಆಗುತ್ತೆ. ಇದ್ದಿದ್ರೆ ಈ ಸಮಾಜಕ್ಕೆ ಬಹಳ ದೊಡ್ಡದಾದಂಥ ಆಘಾತ ಆಗ್ತಿದೆ. ಇವತ್ತು ನೀವು ನೋಡಿರ್ಬೋದು, ಎಲ್ಲ ಇವರು 63% ಎಲ್ಲ ಹಿಂದುಳಿದವರು 500 ಎಲ್ಲ 63% ಇದ್ದಾರೆ. ಇನ್ನುಳಿದ್ರಲ್ಲಿ ಏನಂದ್ರೆ ಇನ್ನೇನು 37% ಉಳಿದಾರಲ್ಲೇ ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು, ಜೈನರು ಇವರೆಲ್ಲ. ಅದೇ ರೀತಿ ಮೇಲೆ ರಿಸರ್ವೇಷನ್ ಮಾಡ್ಬೇಕನ್ನುವಂಥ ಹುನ್ನಾರ ಸಹಿತ ಈ ರಾಜ್ಯದಲ್ಲಿ ಮತ್ತು ಬೇರೆ ಬೇರೆ ಕಡೆ ನಡೆದಿದೆ. ಇದನ್ನು ವಿಚಾರ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಈ ವಿಷಯಕ್ಕೆ ಅಪ್ರಸ್ತುತ. ಇವತ್ತೇನಂದ್ರ ಜಾಗತಿಕ ಲಿಂಗಾಯತ ಮಹಾಸಭೆ ಕರೆದ್ರಿಂದ, ನಾನು ಆ ಸಭೆ ಅಧ್ಯಕ್ಷನಾಗಿರೋದ್ರಿಂದ ಫ.ಗು ಹಳಕಟ್ಟಿಯವರ ಬಗ್ಗೆ ಅಪಾರವಾದಂಥ ಗೌರವ, ಅವ್ರ ಬಗ್ಗೆ ಸಾಕಷ್ಟು ವಿಚಾರವನ್ನು ನಾವು ತಿಳ್ಕೊಂಡಿವಿ. ಅಂತ ಮಹಾತ್ಮರು ಇಲ್ಲಿ ಹುಟ್ಟಿದ್ರು. ಇನ್ನೂ ಅನೇಕ ಜನ ಇವತ್ತು ಎಷ್ಟೋ ಜನ ಮಕ್ಕಳದ ಬಹಳ ಪ್ರತಿಭಾವಂತರದ 625ಕ್ಕೆ 625 ತಗೊಂಡಂಥವ್ರು ಅದ. ಮತ್ತೆಲ್ಲ ಇಡೀ ಏನಂತ ಅಮೇರಿಕಾದಲ್ಲಿ KARNATAKAದ ಒಬ್ಬ ಬೆಳಗಾವಿ ಜಿಲ್ಲೆ ಕಾಣ್ತಾನೋ ಅಲ್ಲೇ ಇರಾನ್ನವರು ಮಾಡಿದಂಥ ಒಂದು ರೆಕಾರ್ಡ್ ಮುರಿದು ಹೈಯೆಸ್ಟ್ ಮಾರ್ಕ್ಸ್ ಪಡೆದಂಥ ವಿದ್ಯಾರ್ಥಿ, ಅಮೇರಿಕ ವಿದ್ಯಾರ್ಥಿ KARNATAKAದ ಬೆಳಗಾವಿ ಜಿಲ್ಲೆಯಲ್ಲಿ ಹುಟ್ಟಿದಂಥ ಅವ ಈ ಸಮಾಜಕ್ಕೆ ಬಂದಿದವ. ಅಂಥವ್ರ ಇವತ್ತು ಅದಾರ. ಅವರನ್ನೆಲ್ಲ ಬೆಳೆಸುವಂಥ ಕಾರ್ಯಕ್ರಮ ಮಾಡಿ ನಾವೇನಂತ ನನ್ನ ವಿನಂತಿ ಏನಂದ್ರೆ, ನಾವೆಲ್ಲರೂ ಒಂದ, ನಾವು ಇನ್ನೊಬ್ಬರಿಗೆ ನಾವು ವಿರೋಧ ಮಾಡಲಿಕ್ಕೆ, ಇನ್ನೊಬ್ಬರನ್ನ ದ್ವೇಷ ಮಾಡಲಿಕ್ಕೆ ನಾವಲ್ಲ. ಅವರೆಲ್ಲರೂ ಮಾಡಿಕೊಂಡಾಗ ಅವರೆಲ್ಲರೂ ತಮ್ಮ ಸಮಾಜವನ್ನು ಒಗ್ಗಟ್ಟು ಮಾಡಿಕೊಂಡು, ಕೆಲವು ಸ್ವಾಮಿಗಳು ಅದನ್ನು ಮಾಡಿದರು. ಮೊದಲೆಲ್ಲರೂ ಒಂದೇ ಇರ್ತಿದ್ರು, ಬೇರೆ ಬೇರೆ ಜನರು ಹೊಡೆದೊಡೆದ ಮಠ ಮಾಡಿ ಒಂದೊಂದು ಮಠವನ್ನು ಮಾಡಿ ಇವತ್ತ ಏನಂದ್ರ ಮಠಗಳ ಗೌರವ ಮತ್ತು ಮಠಗಳ ಏನು ಹಿನ್ನೆಲೆ ಆಗಲಿಕ್ಕೆ ಸಹಿತ ಎಷ್ಟೋ ಕಾರಣಗಳು ಆಗಿರ್ಬೋದು ಅನ್ನೋದು ನನ್ನ ಅನಿಸಿಕೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತೇನು ನಾನು ಎಲ್ಲ ಪೂಜ್ಯರದಾರ, ಎಲ್ಲ ಹಿರಿಯರದಾರ, ನೀವಿದ್ದೀರಿ, ನಾವೆಲ್ಲರೂ ಒಂದಾಗಿ ಇನ್ನೊಬ್ಬರಿಗೆ ನಾವು ಒಳ್ಳೆಯದನ್ನ ಮಾಡಬೇಕು. ಬಸವಣ್ಣನವರು ಏನ್ ತತ್ವ ಇದೆ, ಕಾಯಕವೇ ಕೈಲಾಸ. ಕಾಯಕ ಅಂದ್ರೆ ದುಡಿದು, ಕೈಲಾಸ ಅಂದ್ರೆ ಮ್ಯಾಲಿನ ಕೈಲಾಸ ಅಲ್ಲ, ಎಲ್ಲರನ್ನೂ ಕರೆದುಕೊಂಡು ದುಡಿದದ್ದನ್ನು ಹಂಚಿಕೊಂಡು ತಿನ್ನಬೇಕಾದದ್ದು ಬಸವಣ್ಣನವರ ತತ್ವ. ಅದನ್ನು ನಾವು ಮಾಡಬೇಕಾಗಿದೆ, ಯಾರು ಮಾಡೋಲ್ಲ. ಎಲ್ಲರೂ ತಮ್ಮ ತಮ್ಮ ಸಮಾಜದಲ್ಲಿ ಬೆಳೀತಾ ನಮಗೂ ಅನಿವಾರ್ಯವಾಗಿ ನಮ್ಮ ಸಮಾಜದ ಒಗ್ಗಟ್ಟು ಮಾಡಿ ನಾವೇನಂದ್ರೆ ಈ ರಾಜ್ಯದಲ್ಲಿ ನಮಗೆ ಬರಬೇಕಾದಂಥ ಸೌಲಭ್ಯಗಳನ್ನ ಪಡೀಲಿಕ್ಕೆ ನಾವು ಒಂದು ಸಮಾಜ, ನಮ್ಮದೊಂದು ಲಿಂಗಾಯತರ ವೇದಿಕೆ ಮಾಡಬೇಕಾಗ್ತದೆ. ಒಂದು ಕಥೆಯನ್ನು ನೀವು ನೋಡಿರ್ಬೋದು. ಮಂಗ ಪ್ರವಾಹದಲ್ಲಿ ಹೋಗಿರ್ತದೆ, ಕುತ್ತಿಗೆ ಬರುವಾಗ ಸುಮ್ಮಿರ್ತಿದೆ, ಕುತ್ತಿಗೆ ಮುಳುಗುವಾಗ ತನ್ನ ಮರಿಯನ್ನು ಕೆಳಗಿಟ್ಟು ತಾನೇ ನಿಂತು ಬದುಕ್ತೈತೆ. ಹಂಗೆ ನಾವೇನಾಗಿತ್ತಂದ್ರೆ ನಾವು ಸಮಾಜದಲ್ಲಿ ಅವತ್ತಿನ ಕಾಲನ ಇವತ್ತಿನ ಕಾಲ ನಾವು ನೆನಪು ಮಾಡ್ಕೊಂಡ್ಬಿಟ್ರೆ ನಾವು ಬಹಳ ದೂರದ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಇಷ್ಟೇ ನಿಮಗೆ ವಿನಂತಿ, ನಾವೆಲ್ಲರೂ ಒಂದಾಗಿ ಬಸವಣ್ಣವರ ತತ್ವಗಳನ್ನು 100ಕ್ಕೆ 100 ಅಳವಡಿಸಿಕೊಂಡು ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿ ಬರಲಿಕ್ಕೆ ನಮ್ಮ ಯುವ ಜನ, ಯುವತಿಯರು, ಯುವಕರು ಏನಾರ ಅವರನ್ನು ತರಲಿಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ ಬಸವಣ್ಣವರ ತತ್ವ ಆದರ್ಶಗಳ ಜೀವನದಲ್ಲಿ ಇಟ್ಕೊಂಡು ನಾವು ಮುಂದುವರೆದ್ರೆ ಮಾತ್ರ ನಾವೇನಂದ್ರೆ ಹಳಕಟ್ಟಿ ಅವರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಮತ್ತೊಬ್ಬರು, ಅವರೆಲ್ಲರ ಏನು ಆಚಾರ ವಿಚಾರಗಳನ್ನು ನಾವು ಪ್ರಾಕ್ಟಿಕಲ್ ಆಗಿ ತರಬೇಕಾದ್ರೆ ನಾವೆಲ್ಲರೂ ಒಂದಾಗಿ ನಮ್ಮ ನಮ್ಮ ಆಂತರಿಕ ಕಲಹಗಳನ್ನು ಬಿಟ್ಟು ಒಂದು ವೇದಿಕೆಯನ್ನು ಮಾಡಿ, ಆ ವೇದಿಕೆ ಮುಖಾಂತರ ಬರುವಂಥ ನಿರ್ಮಾಣದಲ್ಲಿ ನಾವೆಲ್ಲರೂ ಉತ್ತಮವಾದಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ, ಜಾತ್ಯತೀತವಾದಂಥ ಮನೋಭಾವನೆ ಇಟ್ಟುಕೊಳ್ಳಲಿಕ್ಕೆ, ಕಾಯಕವೇ ಕೈಲಾಸ ದುಡಿದು ತಿನ್ನಲಿಕ್ಕೆ, ಇವೆಲ್ಲ ರೀತಿಯಿಂದ ಕಾರ್ಯಕ್ರಮ ಮಾಡಲಿಕ್ಕೆ ಒಟ್ಟಾಗಿ ಒಂದು ಸಮಾಜ ಒಟ್ಟಾಗಿ ಬರುವಂಥ ಕೆಲಸವನ್ನು ಬರುವಂಥ ನಿರ್ಮಾಣದಲ್ಲಿ ನಾವೆಲ್ಲರೂ ಉತ್ತಮವಾದಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ನಿರ್ಣಯವನ್ನು ಮಾಡಬೇಕನ್ನುವಂಥ ಒಂದು ಪಣವನ್ನು ಈ ವೇದಿಕೆ ಮುಖಾಂತರ ತೆಗೆದುಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿ ನೀವೆಲ್ಲರೂ ಬಂದಿರಿ, ನಿಮಗೆಲ್ಲರನ್ನು ಬಹಳ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.